ಇದ್ದಾರೆ, ನಾವೇನ್ ಮಾಡಿದೀವಿ, ಇವ್ರೇನ್ ಮಾಡಿದ್ದಾರೆ? ಮತ್ತೆ ಉತ್ತರ ಕರ್ನಾಟಕದ ಕಡೆಗೆ ನಾವೇನ್ ಮಾಡಿದೀವಿ, ಇವ್ರೇನ್ ಮಾಡಿದ್ದಾರೆ?
ಸರ್, ಮಾನ್ಯ ಅಧ್ಯಕ್ಷರೇ, ಅಶೋಕ್ ಬಿಡ್ಬೇಡ್ರಿ ನೀವು, ಬಿಡ್ಬೇಡಿ ಬಿಡ್ಬೇಡಿ,
ವೈಟ್ ಪೇಪರ್ ಮಂಡಿಸೋಣ.
ಆಯ್ತು, ನಾನು ನಾನು ಹೇಳ್ತಾ ಇದ್ದೀನಲ್ಲ, ಮನಮೋಹನ್ ಸಿಂಗ್ ಅವರಿದ್ದಾಗೆ ಎಷ್ಟು ಕೊಟ್ಟಿದ್ದಾರೆ ಹೇಳಿ.
ಆಮೇಲೆ ಆಮೇಲೆ ಒಂದು ನಿಯೋ ನಿಯೋಗ ಕರ್ಕೊಂಡು ಹೋಗೋಣ ಪ್ರಧಾನಮಂತ್ರಿಗಳಿಗೆ.
ಅಲ್ಲ ಅಲ್ಲಲ್ಲ ಹೋಗೋಣ ಸರ್,
ಏ ನಡ್ರಿ, ಎಲ್ಲರೂ ಕೂಡ ಹೋಗೋಣ,
ನೀವು ನೀವು ಬನ್ನಿ, ನೀವು
ಹೋಗೋಣ. ಇದ್ದಾಗ ನಾವು ಅಲ್ಲ,
ಪಕ್ಷಾತೀತವಾಗಿ ಹೋಗೋಣ ಎಲ್ಲರೂ.
ಎಲ್ರು ಹೋಗೋಣ.
ಮನಮೋಹನ್ ಸಿಂಗ್ ಅವರಿದ್ದಾಗ ಎಷ್ಟು ಹಣ ಬಿಡುಗಡೆ ರಾಜ್ಯಕ್ಕೆ ಬಂದಿದೆ ಕೊಡಿ.
ಅದನ್ನು ಕೂಡ ಕೊಡ್ತೀನಿ. ವೈಟ್ ಪೇಪರ್ ಕೊಡುವಾಗ
ಮೋದಿ ಅವರಿದ್ದಾಗ ಎಷ್ಟು ಬಂದಿದೆ ಕೊಡಿ.
ಕೊಡಿ ಮಾಡಿ.
ಜನ ತೀರ್ಮಾನ ಮಾಡ್ತಾರೆ, ಜನ ತೀರ್ಮಾನ ಮಾಡ್ತಾರೆ, ನಾವೇನ್ ತೀರ್ಮಾನ ಮಾಡೋದು?
ನೀವು ರಾಜ್ಯದಲ್ಲಿ ಅತಿ ಹೆಚ್ಚು ಬಜೆಟ್ ಅನ್ನ ಮಂಡನೆ ಮಾಡಿ ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಮಾಡಿ ಉತ್ತರ ಕರ್ನಾಟಕದ ವಿರೋಧಿಗಳು ನೀವು.
ಜನ ತೀರ್ಮಾನ ಮಾಡ್ತಾರೆ. ಅದ್ರ ಬಿಟ್ಬಿಟ್ಟು ಹಾ ಹಾ
ಉತ್ತರ ಕರ್ನಾಟಕ
ನೀವು ನೀವು
ಏ ಉತ್ತರ ಕರ್ನಾಟಕ
ನೀವು ಉತ್ತರ ಕರ್ನಾಟಕದ
ವಿರೋಧಿಗಳು, ಉತ್ತರ ಕರ್ನಾಟಕದ
ವಿರೋಧಿಗಳು ನೀವು.
ನೋಡಿ,
ವಿರೋಧಿಗಳು ನೀವು.
ಗುಜರಾತ್ ಬಜೆಟ್ ಕೊಟ್ಟಿಲ್ಲ, ಮಹದಾಯಿ
ಹದ್ನಾಲ್ಕು ಬಜೆಟ್ ಮಂಡನೆ ಮಾಡಿ ಉತ್ತರ
ಉತ್ತರ ಭಾರತದ
ಕೊಟ್ಟಿಲ್ಲ.
ಕರ್ನಾಟಕಕ್ಕೆ ಏನ್ ಕೊಟ್ರಿ ನೀವು?
ಕರ್ನಾಟಕದ
ನೀವು ಉತ್ತರ ಕರ್ನಾಟಕ ವಿರೋಧಿಗಳು,
ಹದ್ನಾಲ್ಕು ಬಜೆಟ್ ಮಾಡಿ
ಕರ್ನಾಟಕಕ್ಕೆ ದ್ರೋಹ ಬಗೆತಾ ಇದ್ದಾರೆ,
ನಾವು ಹಕ್ಕುದಾರರು.
ಇಡೀ ಉತ್ತರ ಕರ್ನಾಟಕ ಹಿಂದುಳಿಲಿಕ್ಕೆ ನೀವೇ ಕಾರಣ, ನೀವೇ ಕಾರಣ ಉತ್ತರ ಕರ್ನಾಟಕ ಹಿಂದುಳಿಲಿಕ್ಕೆ.
ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ, ಕರ್ನಾಟಕಕ್ಕೆ ದ್ರೋಹ ಮಾಡ್ತಾ ಇದ್ದಾರೆ.
ಏನ್ ಮಾಡಿದ್ರಿ ಉತ್ತರ
ಉತ್ತರ ಕರ್ನಾಟಕ ವಿರೋಧಿಗಳು
ನೀವು
ಕರ್ನಾಟಕಕ್ಕೆ?
ಬಿಜೆಪಿ ಅವರು.
ನೀವು ನೀವು ಜನರಾಜ್ಯವಾಗಿ ನೀವೇ ಹೇಳಿದಂತ ಹಣ ಕೊಡಕ್ಕಾಗಲಿಲ್ಲ ನಿಮ್ಗೆ.
ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಬಜೆಟ್ ಮಾಡಿದ್ದು ನೀವೇ, ಅತ್ಯಂತ ಹೆಚ್ಚು ಬಜೆಟ್ ಮಾಡಿದ್ದು ನೀವೇ ಉತ್ತರ ಕರ್ನಾಟಕಕ್ಕೆ.
ನಿಮ್ ಕೈಲಿ ನಿಮ್ ಕೈಲಿ ಹಣ ಕೊಡಕ್ಕಾಗಿಲ್ಲ.
ಏನ್ ಬರ್ತೇಕಾಯಿ ಮಾಡಿದ್ರಿ
ಕೆಲಸ
ಕರ್ನಾಟಕ ಕಂಡ್ರೆ ಮಲತಾಯಿ ಧೋರಣೆ ನಿಮ್ದು, ಮಲತಾಯಿ ಧೋರಣೆ, ಮಲತಾಯಿ ಧೋರಣೆ.
ಕರ್ನಾಟಕಕ್ಕೆ? ಏನ್ ಮಾಡಿದ್ರಿ ಉತ್ತರ ಕರ್ನಾಟಕಕ್ಕೆ? ಏನು ಮಾಡ್ಲಿಲ್ಲ. ಭಾಷಣ ಮಾಡೋದು ಭಾಷಣ ಮಾಡೋದು ಎದ್ದು ಹೋಗೋದು ಅಷ್ಟೇ, ಒಂದೇ ಒಂದು ಅನುಷ್ಠಾನ ಮಾಡ್ಲಿಲ್ಲ.
ಅಧ್ಯಕ್ಷ, ಇಷ್ಟಕ್ಕೂ ಇವ್ರದ್ದು ಹಣೆ ಬರ
ಉತ್ತರ ಕರ್ನಾಟಕ
ನಾವು ನಾವು
ಓದಿದ್ರಲ್ಲ, ಇದಕ್ಕೆ ಹೇಳ್ರಿ.
ವಿರೋಧಿಗಳು ನೀವು.
ಮಾಡಿರ್ತಕ್ಕಂಥದ್ದನ್ನ ನೀವು ಮಾಡಕ್ಕಾಗಲ್ಲ.
ಏನ್ ಮಾಡಿದ್ರಿ ಹೇಳಿ? ಕಳೆದ ಬಾರಿ ಬೆಳಗಾವಿಯಲ್ಲಿ ಅನೌನ್ಸ್
ಎಲ್ಲದನ್ನು
ಐದು
ಮಾಡಿದ್ದಾರೆ, ಯಾವುದು ಮಾಡ್ಲಿಲ್ಲ ನೀವು.
ದ್ರೋಹಿಗಳು, ಮೋಸಗಾರರು,
ಒಂದೇ ನಿಮಿಷ, ಒಂದೇ
ಇಡೀ ಉತ್ತರ ಕರ್ನಾಟಕದ ಜನರಿಗೆ,
ಒಂದೇ ಒಂದೇ ನಿಮಿಷ
ಕರ್ನಾಟಕ
ಉತ್ತರ
ಅಧ್ಯಕ್ಷರೇ,
ಹಿಂದುಳಿಯಕ್ಕೆ ಇವರೇ ಕಾರಣ.
ಕರ್ನಾಟಕದ ಜನರಿಗೆ ಅನ್ಯಾಯ ಮಾಡಿರೋರು ನಾವು.
ಎಲ್ಲ ಬಂದಿದ್ದೆಲ್ಲ ಕಿತ್ಕೊಂಡ್ಬಿಟ್ಟಾರೆ.
ಪ್ರತಿಯೊಂದೂ ಕೂಡ
ಉತ್ತರ ಕರ್ನಾಟಕದ ಜನಕ್ಕೆ ದ್ರೋಹ ಕೇಂದ್ರ
ಉತ್ತರ ಕರ್ನಾಟಕದ ಜನರಿಗೆ ಅನ್ಯಾಯ ಮಾಡಿರೋರು ನೀವು.
ಕಾಂಗ್ರೆಸ್
ಸರ್ಕಾರದ ಸುಳ್ಳು ಅಧ್ಯಕ್ಷರೇ.
ಟೆಂಡರ್ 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 ಕೋರ್ಟ್ ಅಲ್ಲಿ ಕೇಸ್ ಇದೆ, ಟೆಂಡರ್ ಅಂದ್ರೆ ಸಿಎಂ
ನೀವು ಇಡೀ ಕರ್ನಾಟಕಕ್ಕೆ ಅನ್ಯಾಯ ಮಾಡಿರೋರು ನೀವು.
ಇನ್ನೇನ್ ಮತ್ತೆ
ಅವರು ಬರೀ ಸುಳ್ಳೇ ಸುಳ್ಳು, ಬರೀ
ಪ್ರಸಾದಂ ಸ್ಕೀಮ್ ಅಲ್ಲಿ, ಖೇಲೋ ಇಂಡಿಯಾ ಸ್ಕೀಮ್ ಅಲ್ಲಿ
ಮಾನ್ಯ
ಸುಳ್ಳನ್ನೇ ಹೇಳ್ತಾ ಇದ್ದಾರೆ
ಒಂದು ರೂಪಾಯಿ
ಅಧ್ಯಕ್ಷರೇ,
ಇವರು.
ಮಾನ್ಯ ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ, ನಾವು
ಕೇಂದ್ರ ಸರ್ಕಾರದಿಂದ ದುಡ್ಡು ಬಂದ ಮೇಲೆ ಮಾಡ್ತೀವಿ ಅಂತ ಹೇಳ್ಬಿಡಿ, ಹೋಗ್ಲಿ ಆ ಕಡೆ.
ಸಾಧನೆ ಮಾಡ್ತಾ ಇಲ್ಲ, ಯಾವುದು ಸುಳ್ಳು, ಬರೀ ಸುಳ್ಳು ಹೇಳ್ತಾ ಇದ್ದಾರೆ.
ನಂಜುಂಡಪ್ಪನವರ ವರದಿ, ನಂಜುಂಡಪ್ಪನವರನ್ನ ಸಮಿತಿ ಅಧ್ಯಕ್ಷರು ಮಾಡಿದವರು ನಾವು, ಇವ್ರು ಮಾಡಲಿಲ್ಲ.
ಇವತ್ತು ಅಧ್ಯಕ್ಷರೇ, ಹೈಯೆಸ್ಟ್ ಬಜೆಟ್ ಮುಖ್ಯಮಂತ್ರಿಗಳು, ಹೈಯೆಸ್ಟ್ ಬಜೆಟ್ ಮುಖ್ಯಮಂತ್ರಿಗಳು ಹೈಯೆಸ್ಟ್ ಬಜೆಟ್ ಮಂಡನೆ ಮಾಡಿ ಉತ್ತರ ಕರ್ನಾಟಕ ಏನು ಆಗಿಲ್ಲ ಅಂದ್ರೆ ಇದು ಇವ್ರ ಫೇಲ್ಯೂರು, ಇವ್ರ ಫೇಲ್ಯೂರು.
ಅದಾದ್ಮೇಲೆ ಐದು ವರ್ಷ ಇವ್ರೇನು ಮಾಡಲಿಲ್ಲ. ಆಮೇಲೆ ಇವರು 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 ಇವ್ರದ್ದು ಫೇಲೂರು.
ಹೈಯೆಸ್ಟ್ ಬಜೆಟ್ ಮಂಡನೆ ಮಾಡಿದ್ದಾರೆ, ಇವ್ರ ಫೇಲ್ಯೂರು.
ಇವ್ರು ಕೇಂದ್ರ ಸರ್ಕಾರದಿಂದ ಏನು ಕೊಡ್ತಾ ಇಲ್ಲ.
ಇವರ ಉತ್ತರ ಕರ್ನಾಟಕ ಅನ್ಯಾಯ ಆಗಿದ್ರೆ ಇವರಿಂದನೇ ಅನ್ಯಾಯ ಆಗಿರೋದು.
ಇವರಿಂದ ನಿಮ್ಮ ನಿಮ್ಮಿಂದಲೇ ಆಗಿರೋದು ಉತ್ತರ ಕರ್ನಾಟಕ.
ಇವರ ರಾಜೀನಾಮೆ ಕೊಟ್ಟು ಹೋಗ್ಬೇಕು, ಇವ್ರು ರಾಜೀನಾಮೆ ಕೊಡ್ಬೇಕು. ಯಾಕೆಂದ್ರೆ ಏನು ಉದ್ಧಾರನೇ
ಈಗ
ಅಧ್ಯಕ್ಷರೇ,
ಮಾಡ್ಲಿಲ್ಲ, ಏನು ಉದ್ಧಾರ ಮಾಡ್ಲಿಲ್ಲ. ಬರೀ ಕೇಂದ್ರ ಸರ್ಕಾರ ಹೇಳಿದೆ ಇಷ್ಟೆಲ್ಲ ಬಜೆಟ್ ಮಂಡನೆ ಮಾಡಿ ಏನು ಆಗಿಲ್ಲ ಅಂತ ಹೇಳಿದ್ರೆ ಇವರು ರಾಜೀನಾಮೆ ಕೊಟ್ಟು ಹೋಗ್ಬೇಕು.
ನೀವು ಕಬ್ಬು ಬೆಳೆಗಾರರ ದ್ರೋಹಿಗಳು, ರೈತರ ದ್ರೋಹಿಗಳು, ಸರ್ಕಾರ ಉತ್ತರ ಕರ್ನಾಟಕದ ದ್ರೋಹಿಗಳು.
ಸರಿ ಇಲ್ಲ, ವಿರೋಧಿಗಳು ಇವರು ವಾಕೌಟ್ ಮಾಡ್ತಾ ಇದ್ರು.
ಉತ್ತರ ಇವರು ವಾಕೌಟ್ ಮಾಡಬೇಕು ಅಂತ ಮಾಡ್ಕೊಂಡಿದ್ದಾರೆ, ಅದಕ್ಕೋಸ್ಕರ ಮಾತಾಡ್ತಾ ಇದ್ದಾರೆ.
ಉತ್ತರ ಕರ್ನಾಟಕ ವಿರೋಧಿ ಬಿಜೆಪಿಗೆ
ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಮಾಡಿರ್ತಕ್ಕಂಥವ್ರು ಇವರೇ, ಉತ್ತರ ಕರ್ನಾಟಕದ ದ್ರೋಹಿಗಳು ಇವರು.
ಕೂರಕ್ಕೆ ಎಲ್ಲಿ ಮುಖ ಬರುತ್ತೆ?
ಹನ್ನೊಂದು ವರ್ಷ ಅಧಿಕಾರದಲ್ಲಿದ್ದು ಏನು ಮಾಡಲಿಲ್ಲ.
ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ಅನ್ಯಾಯ.
ಪ್ರೊಫೆಸರ್ ಗೋವಿಂದರಾವ್ ಕಮಿಟಿ ಮಾಡಿದವ್ರು ನಾವು, ನಂಜುಂಡ.
ವರದಿ ಮಾಡ್ ಕಮಿಟಿ ಮಾಡಿದವ್ರು ನಾವು, ಅದನ್ನ ಜಾರಿ ಮಾಡಿದವ್ರು ನಾವು, ಇವರೇನು ಮಾಡ್ಲಿಲ್ಲ. ಬರೀ ನೀರಾವರಿ ಯೋಜನೆಗಳು, ಮಹದಾಯಿ ಯೋಜನೆ, ಮಹದಾಯಿ ಯೋಜನೆ,
ಉತ್ತರ ಕರ್ನಾಟಕ ವಿರೋಧಿ ಬಿಜೆಪಿಗೆ, ಅಧ್ಯಕ್ಷ, ಉತ್ತರ ಕರ್ನಾಟಕ ವಿರೋಧಿ ಬಿಜೆಪಿಗೆ,
ಮಹದಾಯಿ ಯೋಜನೆ ಇವತ್ತವರೆಗೆ ಎರಡ್ ಸಾವಿರದ ಹದಿನೆಂಟರಲ್ಲಿ ತೀರ್ಮಾನ ಆಯಿತು.
ಉತ್ತರ ಕರ್ನಾಟಕ ವಿರೋಧಿ ಬಿಜೆಪಿಗೆ, ಉತ್ತರ ಕರ್ನಾಟಕ ವಿರೋಧಿ ಬಿಜೆಪಿಗೆ
ಇವತ್ತವರೆಗೆ ಕೊಡಕ್ಕಾಗ್ಲಿಲ್ಲ ಅವರಿಗೆ, ಅನುಮ ಅದಕ್ಕೆ ಕ್ಲಿಯರೆನ್ಸ್ ಕೊಡಕ್ಕಾಗ್ಲಿಲ್ಲ, ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಕೊಡಕ್ಕಾಗ್ಲಿಲ್ಲ, ಗೆಜೆಟ್ ನೋಟಿಫಿಕೇಶನ್ ಆಗಿಲ್ಲ.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಅಲ್ಲ, ಕರ್ನಾಟಕ ರಾಜ್ಯ ಹಾಳಾಗಿದ್ದೆ ಇವರು ಅಧಿಕಾರಕ್ಕೆ
ಅಪ್ಪರ್ ಕೃಷ್ಣ
ಉತ್ತರ
ಬಂದ್ಮೇಲೆ.
ಗೆಜೆಟ್ ನೋಟಿಫಿಕೇಶನ್ ಯಾರು ಮಾಡ್ಬೇಕಾಗಿರೋದು?
ಕರ್ನಾಟಕದ ಬಗ್ಗೆ ಕಾಳಜಿ ಇಲ್ಲ ನಿಮ್ಗೆ.
ಯಾರು ಮಾಡ್ಬೇಕಾಗಿರೋದು ಅಪ್ಪರ್ ಕೃಷ್ಣದ? ಇಲ್ಲ, ಇವರು ಉತ್ತರ ಕರ್ನಾಟಕದ ದ್ರೋಹಿಗಳು ಇವರು.
ರಣಹೇಡಿಗಳು.
ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಜೈನ ವಿರೋಧ ಮಾಡಿದವರು ಇವರು. ಸಿ ಅದ್ವಾನಿಯವರು November two thousand two ನಲ್ಲಿ ಮುಖ್ಯಮಂತ್ರಿಗಳು ಪತ್ರ ಬರೆದರು, ಎಸ್ ಎಂ ಕೃಷ್ಣ ಅವರು. ಅದಕ್ಕೆ ತ್ರೀ ಸೆವೆಂಟಿ ಒನ್ ಜೆ ಮಾಡಕ್ಕಾಗಲ್ಲ, ಸಂವಿಧಾನ ಜಾರಿ ಮಾಡಕ್ಕಾಗಲ್ಲ, ಬೇರೆ ರಾಜ್ಯಗಳು ಕೂಡ ಕೇಳ್ತವೆ ಅಂತೇಳಿ ಮಾಡಿದವರು ಇವರು. ಯಾರು ಅನ್ಯಾಯ ಮಾಡಿರೋರು ಉತ್ತರ ಕರ್ನಾಟಕಕ್ಕೆ? ದ್ರೋಹ ಮಾಡಿದವರು ಇವರು, ಅನ್ಯಾಯ ಮಾಡಿದವರು ಇವರು. ಮನಮೋಹನ್ ಸಿಂಗ್ ರವರು ತ್ರೀ ಸೆವೆಂಟಿ ಒನ್ ಜೆ ಸಂವಿಧಾನವನ್ನ ತಿದ್ದುಪಡಿ ಮಾಡಿ ಅದನ್ನ ನಾವು ಕೊಟ್ಟರು. ನಾವು ಅದಾದ್ಮೇಲೆ ತ್ರೀ ಸೆವೆಂಟಿ ಒನ್ ಜೆ ಮಾಡಿದ್ವು. ಇಲ್ಲಿ ಲಕ್ಷ ಇವರು ಇಲ್ಲೇ ಇದ್ದಾರೆ, ಎಚ್ ಕೆ ಪಾಟೀಲ್ ಇಲ್ಲೇ ಇದ್ದಾರೆ, ಇವರೇ ಸಮಿತಿ ಅಧ್ಯಕ್ಷರಾಗಿದ್ರು. ಇವ್ರ ಶಿಫಾರಸನ್ನ ನಾವು ಯಥಾವತ್ತಾಗಿ ಜಾರಿ ಮಾಡಿದೆವು. ಇವ್ರಿಗೆ ಯಾವ ನೈತಿಕತೆ ಇದೆ ಬಿಜೆಪಿ ಅವರಿಗೆ? ಕಾಂಗ್ರೆಸ್ ಬಗ್ಗೆ ಮಾತಾಡಕ್ಕೆ, ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡಕ್ಕೆ ಯಾವ ನೈತಿಕತೆ ಇದೆ ಇವ್ರಿಗೆ? ನೈತಿಕತೆಯನ್ನ ಕಳ್ಕೊಂಡಿದ್ದಾರೆ ಇವರು.
ಅಲ್ಲ, ಐ
ರೈತರು ಈಗ ಈಗ ನಾನು ಬರ್ ಬರಲಿ ಅವರು ಎಲ್ಲ ಆಲ್ ಪಾರ್ಟಿ ನಿಯೋಗ ತಗೊಂಡು ಹೋಗಿ ಕರ್ಕೊಂಡು ಹೋಗಿ ತಯಾರಾಗಿದ್ದೀನಿ. ಈ ಭಾಗದ ಎಲ್ಲ ಎಂ ಎಲ್ ಎಗಳನ್ನು ಕೂಡ ಕರ್ಕೊಂಡು ಹೋಗಿ ತಯಾರಾಗಿದ್ದೀನಿ, ಎಲ್ಲ ಮಂತ್ರಿಗಳನ್ನು ಕೂಡ ಕರ್ಕೊಂಡು ಹೋಗಿ ತಯಾರಾಗಿದ್ದೀನಿ. ಬರ್ಲಿ ಅವರು. ಶ್ವೇತಪತ್ರ ಮಂಡಿಸ್ಬೇಕು ಅಂತ ಹೇಳಿದ್ದಾರೆ, ಶ್ವೇತಪತ್ರ ಮಂಡಿಸೋಣ. ಅವ್ರ ಕಾಲದಲ್ಲಿ ಏನಾಯ್ತು, ನಮ್ಮ ಕಾಲದಲ್ಲಿ ಏನಾಗಿತ್ತು? ತ್ರೀ ಸೆವೆಂಟಿ ಒನ್ ಜೆ ವಿರೋಧ ಮಾಡಿದವ್ರು ಯಾರು? ಅದನ್ನು ಜಾರಿ ಮಾಡಿದವ್ರು ಯಾರು? ಅದಕ್ಕೆ ಒಪ್ಪಿಗೆ ಕೊಟ್ಟವ್ರು ಯಾರು? ಇದನ್ನೆಲ್ಲ ವೈಟ್ ಪೇಪರ್ನಲ್ಲಿ ಮಂಡಿಸೋಣ.
ಈಗ ತಮ್ಮ ಸೂಚನೆ.